ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಕಳೆದ ವರಮಹಾಲಕ್ಷ್ಮಿ ಹಬ್ಬದ ದಿನ ಸಾಹಸ ಸಿಂಹ ಡಾಕ್ಟರ್ Vishnuvardhan ಅವರ ಪಾರ್ಥಿವ ಶರೀರವನ್ನು ಅಗ್ನಿಗೆ ಅರ್ಪಣೆ ಮಾಡಿದಂಥ ಅಭಿಮಾನ್ Studio ಆವರಣದಲ್ಲಿದ್ದ ಸ್ಥಳದಲ್ಲಿ ಅಭಿಮಾನಿಗಳು ತಮ್ಮ ಶ್ರದ್ಧಾ ಕೇಂದ್ರವಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಅದನ್ನು ರಾತ್ರೋರಾತ್ರಿ ಕಾನೂನಿನ ಹೆಸರಿನಲ್ಲಿ ನೆಲಸಮ ಮಾಡಲಾಗಿದೆ. ಇಡೀ Karnataka ರಾಜ್ಯಕ್ಕೆ ಒಂದು ರೀತಿಯ ಬೇಸರ, ದುಃಖ, ನೋವನ್ನು ಕೊಟ್ಟಂಥ ಒಂದು ಸಂಗತಿ. ಕಾನೂನು, ಕೋರ್ಟು ಏನೇ ಇರಲಿ, ಆದರೆ ಕಳ್ಳರ ಹಾಗೆ ರಾತ್ರೋರಾತ್ರಿ ಅದನ್ನು ನೆಲಸಮ ಮಾಡುವಂಥ ಅಗತ್ಯ ಏನಿತ್ತು? ಎಲ್ಲವೂ ಕಾನೂನಿನ ಪ್ರಕಾರವೇ ನಡೆಯೋದಾಗಿದ್ದಿದ್ದರೆ ಅದನ್ನು ಹಗಲು ಹೊತ್ತಿನಲ್ಲೇ ಎಲ್ಲರ ಎದುರಿನಲ್ಲೇ ಸರಿಯಾದ ರೀತಿಯಲ್ಲಿ ಮಾಡ್ಬೋದಾಗಿತ್ತಲ್ಲ. ಹಾಗೆ ಮಾಡಿದ್ರೆ ಖಂಡಿತ ಜನ ರೊಚ್ಚಿಗೆ ಹೇಳ್ತಾರೆ ಅಂತ ಗೊತ್ತಿತ್ತು. ಅದಕ್ಕಾಗಿ ಆ ಕೆಲಸವನ್ನು ಮಾಡಿದ್ದಾರೆ. ಅದು ಕಳೆದು ಈಗಾಗಲೇ ತಿಂಗಳೊಪ್ಪತ್ತೇ ಕಳೀತಾ ಬಂತು. ಇನ್ನು ನಾವು Vishnuvardhan ಅವರ ಎಪ್ಪತ್ತೈದನೆಯ ವರ್ಧಂತಿಯ ಹತ್ತಿರಕ್ಕೆ ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಬೇಕಾದಷ್ಟು ವಿಚಾರ ವಿನಿಮಯಗಳು, ಬೇಕಾದಷ್ಟು ವಾಹಿನಿಗಳಲ್ಲಿ ಅದನ್ನು ಕುರಿತಂತೆ ಚರ್ಚೆಗಳು ಬಂದಿದೆ. ಪರಸ್ಪರ ಕೆಸರೆರಚಾಟಗಳು ಕೂಡ ನಡೆದಿದೆ ಅಭಿಮಾನಿಗಳ ಮಧ್ಯೆ ಹಾಗೂ Vishnuvardhan ಅವರ ಕುಟುಂಬದವರ ಮಧ್ಯೆ. ಹೀಗೆ ಬೇಕಾದಷ್ಟು ವಿಚಾರಗಳು ನಡೆದಿದೆ. ಅದನ್ನು ಮತ್ತೆ ಮತ್ತೆ ಕೆದಕೋದು ಈ ಸಂಚಿಕೆಯ ಉದ್ದೇಶ ಅಲ್ಲ. ಇದರ ಉದ್ದೇಶ ಒಂದು ಮುಖ್ಯವಾದ, ಪ್ರಮುಖವಾದ, ಅಗತ್ಯವಾದ ಉದ್ದೇಶ ಇದೆ. ಅದಕ್ಕಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ವಿಚಾರದಲ್ಲಿ ಅನಗತ್ಯವಾಗಿ Rajkumar ಅವರ ಹೆಸರನ್ನು ಎಳೆದು ತರೋದು, ಅವರ ಕುರಿತಂತೆ ಅವಹೇಳನಕಾರಿಯಾಗಿ ಮಾತಾಡೋದು, ಅವರ ಕುಟುಂಬದವರ ಬಗ್ಗೆ ಅಗೌರವದಿಂದ ಮಾತಾಡೋದು, ಈ ರೀತಿಯ ಒಂದಿಷ್ಟು ಪ್ರಕರಣಗಳು ಕೂಡ ಸಾಕಷ್ಟು ನಡೆದಿದೆ. ನಮ್ಮ ವಾಹಿನಿಯಲ್ಲೇ ಎನ್ ಆರ್ ರಮೇಶ್ ಅವರು ಅಂಥ ಒಬ್ಬ ವ್ಯಕ್ತಿಯನ್ನು ಆತ ಮಾಡಿದಂಥ ಒಂದು ವಿಡಿಯೋವನ್ನು ಇಟ್ಕೊಂಡು ಆತನ ಮೇಲೆ ದೂರನ್ನು ದಾಖಲಿಸಿ ಕಾನೂನಿನ ಕ್ರಮವನ್ನು ತಗೊಳ್ತಾ ಇದ್ದಾರೆ. ಆದರೂ ಸಹ ಇವತ್ತಿನಿಂದ ಅಲ್ಲ, ಈ ಪ್ರಕರಣ ಒಂದು ನೆಪ ಮಾತ್ರ ಅಷ್ಟೇ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ Rajkumar ಅವರ ಹೆಸರನ್ನು ಎಳೆದು ತರಲಾಗ್ತಾ ಇದೆ. ಹಿಂದೆ ಕೂಡ ಇದನ್ನು ಎಳೆದು ತಂದಿದ್ದಾರೆ. Rajkumar ಅವರು ಮರಣಿಸಿದಾಗ ಅವರನ್ನು ಕಂಠೀರವ ಸ್ಟುಡಿಯೋದಲ್ಲಿ ಸಂಸ್ಕಾರ ಮಾಡಲಾಯ್ತಲ್ಲ, ಆ ಒಂದು ವಿಚಾರವನ್ನು ಇಟ್ಕೊಂಡು ಏನು ಕಂಠೀರವ Studio ಅಂದರೆ Rajkumar ಅವರ ಕುಟುಂಬದ ಆಸ್ತಿನ ಅಂತ ಕೆಲವರು ಸಂಚಿಕೆಗಳನ್ನು ಮಾಡಿ ಬಿಡ್ತಾ ಇದ್ದಾರೆ. ಅವರಿಗೆ ನಾನು ಹೇಳೋದಕ್ಕೆ ಹೊರಟಿರೋದು ಒಂದೇ ವಿಚಾರ, ಕಂಠೀರವ Studio Rajkumar ಅವರ ಕುಟುಂಬದ ಆಸ್ತಿ ಅಲ್ಲ, ಖಂಡಿತ ನಾನು ಒಪ್ಕೋತೀನಿ ಅದನ್ನು. ಆದರೆ Rajkumar ಅವರು ಕನ್ನಡದ ಆಸ್ತಿ, ಅದನ್ನು ಮರಿಬೇಡಿ. ಅಂಥ ಒಬ್ಬ ವ್ಯಕ್ತಿಗೆ ಗೌರವವನ್ನು ಸೂಚಿಸುವ ಸಲುವಾಗಿ ಅಲ್ಲಿ ಸ್ಮಾರಕವನ್ನು ಮಾಡಿದ್ದಾರೆ. ಅದರ ಹಿನ್ನೆಲೆ ಎಲ್ರಿಗೂ ಗೊತ್ತಿರೋದೆ, ಆದ್ರೂ ಪದೇ ಪದೇ ಗೊತ್ತಿರುವ ವಿಚಾರವನ್ನೇ ಮತ್ತೆ ಮತ್ತೆ ಹೇಳಬೇಕಾದಂಥ ಮೇಷ್ಟ್ರ ಒಂದು ಪರಿಸ್ಥಿತಿ ನಮಗೆ ಬಂದಿದೆ. ಯಾಕೆಂದರೆ ವಿದ್ಯಾರ್ಥಿಗಳು ಬುದ್ಧಿವಂತರಾಗಿದ್ದಾಗ ಒಂದು ಸಾರಿ ಪಾಠ ಹೇಳಿದ್ರೆ ಸಾಕು, ಅರ್ಥ ಮಾಡ್ಕೊಂಡು ಬಿಡ್ತಾರೆ. ಆದರೆ ದಪ್ಪ ಚರ್ಮದವರಿಗೆ ಒಂದು ಸಾರಿ ಹೇಳಿದ್ರೆ ಅರ್ಥ ಆಗಲ್ಲ, ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇರಬೇಕಾಗತ್ತೆ. ನೀನು ಮಾಡ್ತಾ ಇರೋದು ತಪ್ಪು, ಇಲ್ಲಿ ನೋಡು, ಇದು ಸರಿಯಾದ ಸಂಗತಿ ಅಂತ ಮತ್ತೆ ಮತ್ತೆ ಹೇಳಬೇಕಾಗತ್ತೆ. ಹಾಗಾಗಿ ಪುನರಾವರ್ತನೆ ಅಂತ ಅಂದ್ಕೋಬೇಡಿ. ಹಿಂದೆ ಕೆಲವು ಸಾರಿ ನಾನು ಹೇಳಿರುವಂಥ ಸಂಗತಿಗಳೇ, ಆದರೆ ಇದಕ್ಕೆ ಪೂರಕವಾಗಿರೋದ್ರಿಂದ ಆ ಸಂಗತಿಗಳನ್ನು ಹೇಳ್ತಾ ಇದ್ದೀನಿ. Rajkumar ಹಾಗೂ Vishnuvardhan ಅವರು ಮರಣಿಸಿದ್ದು ಅಕಾಲವಾಗಿ, ಅಂದರೆ ಅನಿರೀಕ್ಷಿತವಾಗಿ ಅವರ ಸಾವು ಸಂಭವಿಸಿದ್ದು. ಹಾಸಿಗೆ ಹಿಡಿದು ದಿನಗಳನ್ನು ಎಣಿಸ್ತಾ ಇವತ್ತೋ ನಾಳೆನೋ ಹೋಗ್ತಾರೆ, ಆ ಸ್ಥಿತಿಯಲ್ಲಿ ಅವರಿಬ್ಬರೂ ದೇಹತ್ಯಾಗ ಮಾಡಿದವರಲ್ಲ. ಅನಿರೀಕ್ಷಿತವಾಗಿ ಅವರು ನಮ್ಮಿಂದ ದೂರವಾಗಿ ಹೋಗಿದ್ದು. ಒಬ್ಬ ಸಾಮಾನ್ಯ ಮನುಷ್ಯ ಮರಣಿಸಿದಾಗ ಆತನ ಜಾತಿ ಪಂಗಡದ ಸಂಪ್ರದಾಯದಂತೆ ಅವನನ್ನು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಆದರೆ ಜನಪ್ರಿಯ ವ್ಯಕ್ತಿಗಳಾದಾಗ ಅವರು ಯಾವಾಗ ಸಮಾಜದ ಆಸ್ತಿಯಾಗಿರ್ತಾರೋ ಆಗ ಸಮಾಜ ಅವರ ಅಂತ್ಯ ಸಂಸ್ಕಾರವನ್ನು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನಿರ್ಧರಿಸುತ್ತೆ. ಅದಕ್ಕೆ ಸರ್ಕಾರಗಳು ಸಹಕಾರವನ್ನು ಕೊಡುತ್ತೆ. ಇದು ನಡೆದಿರುವಂಥ ವಿಚಾರ. Rajkumar ಅವರು ಮರಣಿಸಿದಾಗ ಇಡೀ ರಾಜ್ಯ ಪ್ರಕ್ಷುಬ್ಧವಾಗಿತ್ತು. ಕಾನೂನು ಸುವ್ಯವಸ್ಥೆ ಅವತ್ತು ಹದಗೆಟ್ಟಿತ್ತು. ಅನೇಕರು ಪ್ರಾಣತ್ಯಾಗ ಮಾಡಿದ್ರು. ಇಂಥದ್ದೆಲ್ಲ ನಡೆದಿರುವಂಥ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿಯವರು ತಮ್ಮ ಒಂದು ವಿವೇಚನೆಗೆ ತೋಚಿದಂತೆ ಕಂಠೀರವ ಸ್ಟುಡಿಯೋದಲ್ಲಿ ಅವರನ್ನು ಸಂಸ್ಕಾರ ಮಾಡಿದ್ರು. ಅದೇ ಸ್ಥಳದಲ್ಲಿ ಒಂದು ಸ್ಮಾರಕವನ್ನು ಮುಂದೆ ಬಂದಂಥ ಸರ್ಕಾರಗಳು ಇವತ್ತಿಗೂ ಅದನ್ನು ಅಭಿವೃದ್ಧಿ ಮಾಡಿ ಅದೊಂದು ಪುಣ್ಯಕ್ಷೇತ್ರವಾಗಿ ನಮ್ಮ ಜೊತೆಯಲ್ಲಿದೆ. ಇವತ್ತು ನಾವು ಬೇಕಾದಷ್ಟು ದೇವಸ್ಥಾನಗಳನ್ನು ನೋಡ್ತೀವಿ. ಅದಕ್ಕೆ ಮುಜರಾಯಿ ಇಲಾಖೆ ಇದೆ, ಅದು ಸರ್ಕಾರದ ಅಡಿಯಲ್ಲೇ ಬರುತ್ತೆ, ಅವಕ್ಕೆ ಅನುದಾನ ಬರುತ್ತೆ, ಆ ದೇವಸ್ಥಾನಗಳಿಂದಲೂ ಅಲ್ಲಿಗೆ ಸಾಕಷ್ಟು ವರಮಾನ ಬರುತ್ತೆ. ಹೀಗೆ ಇವೆಲ್ಲ ನಡೆದಿರುವಂಥ ವಿಚಾರಗಳೇ. Rajkumar ಅವರ ಪುಣ್ಯಭೂಮಿ ಒಂದು ದೇವಸ್ಥಾನ ಇದ್ದ ಹಾಗೆ. ಇವತ್ತಲ್ಲಿ ಎಷ್ಟೋ ಜನ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋಗಿ ನಾಮಕರಣವನ್ನು ಮಾಡ್ತಾರೆ. ಗರ್ಭಿಣಿ ಹೆಂಗಸರು ಬಂದು ನಮಗೆ ಒಳ್ಳೆಯ ಸಂತಾನವಾಗಲಿ ಅಂತ ಬೇಡ್ಕೋತಾರೆ. ಪ್ರೇಮಿಗಳು ಹೋಗಿ ಅಲ್ಲಿ ಅಣ್ಣವರನ್ನು ಸಾಕ್ಷಿಯಾಗಿಟ್ಕೊಂಡು ಮಾಲೆಯನ್ನು ಬದಲಾಯಿಸ್ಕೊಂಡು ಮದುವೆಗಳನ್ನು ಮಾಡ್ಕೋತಾರೆ. ವಿದ್ಯಾರ್ಥಿಗಳು ಹೋಗಿ ತಮ್ಮ ಹಾಲ್ ಟಿಕೆಟನ್ನು ಇಟ್ಟು ನಮಗೆ ಒಳ್ಳೆಯ ವಿದ್ಯಾಬುದ್ಧಿ ದೊರಕಲಿ ಅಂತ ಕೇಳ್ಕೋತಾರೆ. ಹೀಗೆ ಜನರ ಭಾವನೆಗಳಿಗೆ ಒಂದು ವೇದಿಕೆಯಾಗಿರುವಂಥ ಪುಣ್ಯಭೂಮಿ ಅದು. ಅದನ್ನು ನೀವು ರಾಜಕುಟುಂಬದವರ ಆಸ್ತಿನ ಅಂತ ಕೇಳಿದ್ರೆ ಕೆಲವು ವಿಚಾರಗಳನ್ನು ನಿಮಗೆ ಹೇಳಲೇಬೇಕಾಗತ್ತೆ. ಮೊದಲನೇದಾಗಿ, Rajkumar ಅವರ ಅಂತ್ಯ ಸಂಸ್ಕಾರ ನಡೆಯುವಾಗ ಅವರ ಕುಟುಂಬದವರ ಯಾವುದೇ ಮಾತು ನಡೀಲಿಲ್ಲ. ಅವರ ಕುಟುಂಬದವರ ಆಸೆ ಅದಾಗಿರಲಿಲ್ಲ. ರಾಜ್ಕುಮಾರ್ ಅವರಿಗೆ ಸ್ವತಃ ಗಾಜನೂರಿನಲ್ಲೇ ನಾನು ಹೋಗಿ ನೆಲೆಸಬೇಕು ಅಂತ ಆಸೆ ಇತ್ತು. Ambarish ಅವರು ಅವತ್ತು ಹೇಳಿದ್ರು, ಪತ್ರಿಕಾ ಹೇಳಿಕೆ ಇದೆ ಇವತ್ತಿಗೂ, ರಾಜ್ಕುಮಾರ್ ಅವರ ಅಂತ್ಯ ಸಂಸ್ಕಾರವನ್ನು ಗಾಜನೂರಿನಲ್ಲಿ ಮಾಡಿದರೆ ಚೆನ್ನಾಗಿತ್ತು ಅಂತ ಹೇಳಿದ್ರು. ಆದರೆ ಅವತ್ತಿಗೆ ಅದು ನಡೆದು ಹೋಯಿತು. ನಡೆದು ಹೋದ ಮೇಲೆ ಅದನ್ನು ಒಳ್ಳೆ ರೀತಿಯಲ್ಲಿ ನಾವು ಉಳಿಸ್ಕೊಂಡು ಹೋಗಬೇಕು. ಅದು ಬಿಟ್ಟು ಅದು ಅವ್ರ ಮನೆ ಆಸ್ತಿನ, ಅವರ ಕುಟುಂಬದ ಆಸ್ತಿನ, ಅವರ ಅಪ್ಪನ ಆಸ್ತಿನ ಅಂತ ಹಗುರವಾಗಿ ಮಾತಾಡೋದಿದೆಯಲ್ಲ, ಇದು ನಮ್ಮ ಒಂದು ವೈಚಾರಿಕ ಕೀಳುತನವನ್ನು ತೋರಿಸುತ್ತೆ. ಯಾಕೆಂದರೆ ರಾಜ್ಕುಮಾರ್ ಅವರು ಕನ್ನಡದ ಆಸ್ತಿ. ಯಾಕೆ ಅಂದರೆ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ವಾಕ್ಚಿತ್ರ ಪರಂಪರೆ ಆರಂಭ ಆದಾಗ ಕನ್ನಡದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಸಾವಿರದ ಒಂಬೈನೂರ ಐವತ್ನಾಲ್ಕರವರೆಗೆ ಬಿಡುಗಡೆಯಾಗಿದ್ದು ಕೇವಲ ನಲವತ್ತೊಂದು ಚಿತ್ರಗಳು. ಅಂದರೆ ವರ್ಷಕ್ಕೆ ಎರಡು ಚಿತ್ರಗಳು ತಯಾರಾಗ್ತಾ ಇದ್ವು. ಅವತ್ತು ನಾಗೇಂದ್ರರಾಯರಿದ್ದರು, ಸುಬ್ಬಯ್ಯ ನಾಯ್ಡುಗಳಿದ್ದರು, ಇಂದುಶೇಖರ್ ಅವರಿದ್ದರು, ಕೆಂಪರಾಜ ಅರಸ್ ಅವರಿದ್ದರು, ಬೇಕಾದಷ್ಟು ಜನ ನಾಯಕ ನಟರು ಇದ್ದರು. ಆದರೆ ಎಲ್ಲ ಪಾತ್ರಗಳಿಗೂ ಹೊಂದಿಕೆಯಾಗುವಂಥ ಒಂದು ಚಿತ್ರವನ್ನು ರಂಗವನ್ನು ಮುನ್ನಡೆಸುವಂಥ ಒಂದು ವ್ಯಕ್ತಿತ್ವ ಇರಲಿಲ್ಲ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಾಜ್ಕುಮಾರ್ ಅವರು ಬೇಡರ ಕಣ್ಣಪ್ಪ ಚಿತ್ರದೊಂದಿಗೆ ಕನ್ನಡ ಬೆಳ್ಳಿ ತೆರೆಗೆ ಹೆಜ್ಜೆ ಇಟ್ಟ ಮೇಲೆ ಕೇವಲ ಹದಿನಾಲ್ಕು ವರ್ಷಗಳಲ್ಲಿ ಅವರ ನೂರು ಚಿತ್ರಗಳು ಬಿಡುಗಡೆಯಾದವು. ಭಾಗ್ಯದ ಬಾಗಿಲು ಬಿಡುಗಡೆಯಾದಾಗ ನೂರು ಚಿತ್ರಗಳಾಗಿದ್ದವು. ಅಂದರೆ ರಾಜ್ಕುಮಾರ್ ಅವರ ನೂರನೇ ಚಿತ್ರ ಕನ್ನಡದ ಇನ್ನೂರ ಮೂವತ್ತೈದನೇ ಚಿತ್ರ. ಅಂದರೆ ಇಪ್ಪತ್ತು ವರ್ಷಗಳ ಕಾಲ ನಲವತ್ತೇ ಚಿತ್ರ ಬಿಡುಗಡೆಯಾಗಿದ್ದ ಚಿತ್ರರಂಗವನ್ನು ಕೇವಲ ಹದಿನಾಲ್ಕು ವರ್ಷಗಳಲ್ಲಿ ತಮ್ಮ ನೂರು ಚಿತ್ರಗಳ ಜೊತೆಗೆ ಬೇರೆಯವರದ್ದು ನೂರು ಚಿತ್ರಗಳು ಬಿಡುಗಡೆಯಾಗುವಂತೆ ಬೆಳೆಸಿದವರು ಡಾಕ್ಟರ್ ರಾಜ್ಕುಮಾರ್ ಅವರು. ಇಲ್ಲಿ ನಾನು ರಾಜ್ಕುಮಾರ್ ಅವರು ಒಬ್ಬರೇ ಬೆಳೆಸಿದ್ರು ಅಂತ ಹೇಳ್ತಿಲ್ಲ, ಆದರೆ ರಾಜ್ಕುಮಾರ್ ಅವರಂಥ ಕಲಾವಿದರು ದೊರಕಿದ್ರಿಂದ ನಿರ್ಮಾಣ ಸಂಸ್ಥೆಗಳು, ನೆರೆಹೊರೆಯ ನಿರ್ಮಾಣ ಸಂಸ್ಥೆಗಳು ನಮ್ಮಲ್ಲಿಗೆ ಬಂದವು, ನಮ್ಮ ಚಿತ್ರಗಳನ್ನು ತೆಗೆದವು. ಹಾಗಾಗಿ ಚಿತ್ರೋದ್ಯಮ ಬೆಳೀತಾ ಹೋಯಿತು. ಮುಂದೆ Karnataka ದಲ್ಲೇ ಸ್ಟುಡಿಯೋಗಳಾಗಿದ್ದು, ಚಿತ್ರಮಂದಿರಗಳು ದಿನಕ್ಕೊಂದೊಂದು ಚಿತ್ರಮಂದಿರಗಳು ಹೊಸದಾಗಿ ನಿರ್ಮಾಣವಾಗ್ತಾ ಹೋಗಿದ್ದು, ಅದಕ್ಕೆ ಪೂರಕವಾಗಿ ಬೇರೆ ಬೇರೆ ವ್ಯಾಪಾರ ವಹಿವಾಟುಗಳು ಬೆಳೆದಿದ್ದು, ಇವೆಲ್ಲದರಿಂದಾಗಿ ಸರ್ಕಾರಕ್ಕೆ ಎಷ್ಟು ತೆರಿಗೆ ಬಂದಿದೆ. ಹಾಗಾಗಿಯೇ ನಾನು ಹಿಂದೆ ಒಂದು ಸಾರಿ ಹೇಳಿದ್ದೆ, ರಾಜ್ಕುಮಾರ್ ಅವರನ್ನು ವೀರಪ್ಪನ ಅಪಹರಿಸಿಕೊಂಡು ಹೋದಾಗ ಅವ್ರನ್ನ ಬಿಡಿಸ್ಕೊಂಡು ಬರೋದಕ್ಕೆ ಅಷ್ಟು ಕೋಟಿ ಕೊಟ್ಟರು, ಇಷ್ಟು ಕೋಟಿ ಕೊಟ್ಟರು ಅಂದರೆ ರಾಜ್ಕುಮಾರ್ ಅವರಿಂದ ಸರ್ಕಾರಕ್ಕೆ ಬೇರೆ ಬೇರೆ ಪೂರಕವಾದ ವಹಿವಾಟುಗಳಿಂದ ಸರ್ಕಾರಕ್ಕೆ ಬೇಕಾದಷ್ಟು ತೆರಿಗೆ ರೂಪದಲ್ಲಿ ವರಮಾನ ಬಂದಿರುತ್ತೆ. ಐವತ್ತು ವರ್ಷಗಳ ಅವರ ಚಿತ್ರ ಜೀವನದಲ್ಲಿ ಅದರಲ್ಲಿ ಒಂದೆರಡು ಕೋಟಿಯನ್ನು ಕೊಟ್ಟು ಅವರನ್ನು ಬಿಡಿಸ್ಕೊಂಡು ಬಂದಿದ್ದಾರೆ. ಭಾರತೀಯರು ಯಾರಾದರೂ ಬೇರೆ ದೇಶದಲ್ಲಿ ಹೋಗಿ ಯಾವುದಾದ್ರೂ ಒಂದು ಸಂಕಷ್ಟದಲ್ಲಿ ಸಿಕ್ಕಿದರೆ ನಮ್ಮ ಕೇಂದ್ರ ಸರ್ಕಾರವೇ ಅವ್ರನ್ನ ವಾಪಸ್ ಕರ್ಸ್ಕೊಳ್ಳೋದಿಲ್ವಾ? ಫ್ಲೈಟನ್ನು ಕಳಿಸಿ ಕರ್ಸ್ಕೊಳ್ಳೋದಿಲ್ವಾ? ಇದ್ಯಾವುದು ಸರ್ಕಾರದ ದುಡ್ಡು ಪೋಲ್ ಮಾಡ್ದಂಗಲ್ಲ. ರಾಜ್ಕುಮಾರ್ ಅವರನ್ನು ಬಿಡಿಸ್ಕೊಂಡು ಬಂದರೆ ಸಾರ್ವಜನಿಕರ ಹಣವನ್ನು ಖರ್ಚು ಮಾಡಿದ್ರಿ ಅಂತ ಹೇಳೋದು, ಅವರ ಸ್ಮಾರಕವನ್ನು ಇಟ್ಕೊಂಡು ಅದು ರಾಜ್ಕುಮಾರ್ ಅವರ ಕುಟುಂಬದ ಆಸ್ತಿನ ಅಂತ ಕೇಳೋದು, ಇದು ಯಾವ ನಾಗರಿಕತೆ? ನಾನು ಆಗಲೇ ಹೇಳಿದ್ನಲ್ಲ, ರಾಜ್ಕುಮಾರ್ ಅವರು ಹದಿನಾಲ್ಕೇ ವರ್ಷಗಳಲ್ಲಿ ನೂರು ಚಿತ್ರಗಳನ್ನು ಪೂರೈಸಿದ್ರು ಅಂತ. ಇದಕ್ಕೂ ಸಹ ಕೆಲವರು ಅಡ್ಡ ಮಾತನಾಡ್ತಾರೆ, ತಾವು ಒಬ್ಬರೇ ಚಿತ್ರರಂಗದಲ್ಲಿ ಮೆರಿಬೇಕು ಅಂತ ಹೇಳಿ ಅವರು ಎಲ್ಲರನ್ನೂ ತುಳಿದ್ರು ಹಾಗೆ ಹೀಗೆ ಅಂತ. ನೀವು ಅಂಕಿಅಂಶಗಳನ್ನು ಕರೆಕ್ಟಾಗಿ ನೋಡಿ. ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಅವರು ಇನ್ನೂರು ಚಿತ್ರಗಳನ್ನು ಪೂರೈಸೋದಕ್ಕೆ ಇಪ್ಪತ್ತು ವರ್ಷಗಳನ್ನು ತಗೊಂಡ್ರು. ಮೊದಲು ಹದಿನಾಲ್ಕೇ ವರ್ಷದಲ್ಲಿ ನೂರು ಚಿತ್ರ ಆಗಿತ್ತು, ಆಮೇಲೆ ಇಪ್ಪತ್ತು ವರ್ಷ ತಗೊಂಡ್ರು. ಅವರ ಇನ್ನೂರನೇ ಚಿತ್ರ ಕನ್ನಡದ ಸಾವಿರದ ನೂರ ಎಪ್ಪತ್ತಾರನೇ ಚಿತ್ರ. ಅಂದರೆ ಸಾವಿರದ ನೂರ ಎಪ್ಪತ್ತಾರು ಕನ್ನಡ ಚಿತ್ರಗಳಲ್ಲಿ ಅವರ ಇನ್ನೂರು ಚಿತ್ರಗಳನ್ನು ತೆಗೆದರೆ ಇನ್ನೂ ಒಂಬೈನೂರ ಎಪ್ಪತ್ತಾರು, ಅಂದರೆ ಸುಮಾರು ಸಾವಿರ ಚಿತ್ರಗಳು ಬೇರೆ ನಟರ ಚಿತ್ರಗಳೇ, ರಾಜಕುಮಾರೇತರ ಚಿತ್ರಗಳೇ. ಅಲ್ಲಿಗೆ ರಾಜಕುಮಾರ್ ಅವರು ಎಲ್ಲಿ ಯಾರನ್ನ ತುಳಿದ್ರು? ಎಲ್ಲಿದೆ ನಿಮ್ಮ ಹತ್ರ ಅಂಕಿಅಂಶ ಇದಕ್ಕೆಲ್ಲ? ಇವತ್ತು ಕನ್ನಡ ಚಿತ್ರರಂಗದ ಇತಿಹಾಸವನ್ನು ನಾವು ಮಾತಾಡಬೇಕಾದ್ರೆ ಐದು ಘಟ್ಟಗಳನ್ನು ಇಟ್ಕೊಂಡು ಮಾತಾಡಬೇಕಾಗತ್ತೆ. ರಾಜಕುಮಾರ್ ಇಲ್ಲದ ಇಪ್ಪತ್ತು ವರ್ಷಗಳು, ರಾಜಕುಮಾರ್ ಅವರ ನೂರು ಚಿತ್ರಗಳ ಆ ಹದಿನಾಲ್ಕು ವರ್ಷಗಳು, ನಂತರದ ಇಪ್ಪತ್ತು ವರ್ಷಗಳು ಅವರ ಇನ್ನೂರು ಚಿತ್ರಗಳು ಬಂದಿದ್ದು, ಅದಾದ ಮೇಲೆ ಅವರು ಕೊನೆಯ ಚಿತ್ರ ಶಬ್ದವೇದಿಯವರೆಗೆ ಅಭಿನಯಿಸಿದ ಆ ವರ್ಷಗಳು, ಕೊನೆಗೆ ರಾಜಕುಮಾರ್ ಅವರು ನಂತರದ ಕಾಲಘಟ್ಟ, ಇದನ್ನು ಪ್ರತ್ಯೇಕವಾಗಿ ನೋಡಿದಾಗ ನಮಗೆ ಈ ಅಂಕಿಅಂಶಗಳನ್ನು ನೋಡಿದಾಗ ಚಿತ್ರರಂಗದ ಬೆಳವಣಿಗೆ ಯಾವ ರೀತಿಯಲ್ಲಾಗಿದೆ, ರಾಜ್ಕುಮಾರ್ ಅವರ ಕೊಡುಗೆ ಯಾವ ರೀತಿಯಲ್ಲಿದೆ, ಬೇರೆ ಕಲಾವಿದರು ಹಾಗೂ ಉದ್ಯಮ ಸರ್ವತೋಮುಖವಾಗಿ ಬೆಳೆಯೋದಕ್ಕೆ ರಾಜ್ಕುಮಾರ್ ಅವರ ಕೊಡುಗೆ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಈ ಅಂಕಿಅಂಶಗಳನ್ನೆಲ್ಲ ಇಟ್ಕೊಂಡು ಮಾತಾಡಬೇಕು. ಇವತ್ತು Vishnuvardhan ಅವರ ಸ್ಮಾರಕ ನೆಲಸಮ ಆಗಿರೋದಕ್ಕೆ ಎಲ್ರಿಗೂ ಬೇಸರ ಇದೆ. ಅಲ್ಲಿಯೇ ಮತ್ತೊಂದು ಸ್ಮಾರಕವನ್ನು ನಾವು ಕಟ್ತೀವಿ, ಆ ಜಾಗವನ್ನು ಕೊಂಡ್ಕೊಂಡಾದರೂ ಕಟ್ತೀವಿ, ನಾವೇ ಹಣ ಹಾಕ್ತೀವಿ ಅಂತ ಅನೇಕ ದೊಡ್ಡ ದೊಡ್ಡ ಕಲಾವಿದರಿಂದ ಹಿಡಿದು ಅಭಿಮಾನಿಗಳವರೆಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದು ನಡೀಲಿ, ಸುಲಲಿತವಾಗಿ ನಡೀಲಿ. ಅದರ ಜೊತೆ ಜೊತೆಗೆ ಕಿಚ್ಚ ಸುದೀಪ್ ಅವರು ಕೆಂಗೇರಿಯಲ್ಲಿ ಅರ್ಧ ಎಕರೆ ಜಮೀನಿನಲ್ಲಿ ವಿಷ್ಣು ಅವರಿಗಾಗಿ ಒಂದು ಸ್ಮಾರಕವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ನಡೀಲಿ. ಒಬ್ಬ ಪ್ರಸಿದ್ಧ ವ್ಯಕ್ತಿಯ ಹೆಸರಿನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಸ್ಮಾರಕಗಳು ಇರಬಾರ್ದು ಅಂತ ಅಲ್ಲ. ಈಗ Vishnuvardhan ಅವರ ಕುಟುಂಬದವರು ಅಭಿಮಾನ ಸ್ಟುಡಿಯೋದಲ್ಲೇ ಸ್ಮಾರಕವನ್ನು ಮಾಡಬೇಕು ಅಂತ ಕೆಲವು ವರ್ಷಗಳು ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ ಪ್ರಯತ್ನ ಫಲಪ್ರದವಾಗದೇ ಇದ್ದಿದ್ದರಿಂದಾಗಿ ತಾವು ಮೈಸೂರಿಗೆ ಹೋಗಿದ್ದು ಅಂತ. ಆದರೆ ಅಭಿಮಾನಿಗಳಿಗೆ ಮೈಸೂರಿನಲ್ಲಿ ಸ್ಮಾರಕ ಇರೋದು ಇರಲಿ, ಆದರೆ ಇಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆದ ಸ್ಥಳದಲ್ಲಿ ಒಂದು ಸ್ಮಾರಕ ಇರಲಿ ಅಂತ ಹೇಳ್ತಿದ್ದಾರೆ. ಸುದೀಪ್ ಅವರು ಮತ್ತೊಂದು ಕಡೆಯಲ್ಲಿ ಸ್ಮಾರಕವನ್ನು ಮಾಡ್ತಿದ್ದಾರೆ. ಇರಲಿ, ನಾನು ಆಗಲೇ ಹೇಳಿದ ಹಾಗೆ ಪ್ರಸಿದ್ಧ ವ್ಯಕ್ತಿಗಳ ಸ್ಮಾರಕಗಳು ಬೇರೆ ಬೇರೆ ಕಡೆಗಳಲ್ಲಿದ್ದರೆ ಸಂತೋಷ.
ಆದರೆ ಕೆಲವು ಅಭಿಮಾನಿಗಳು ಮೈಸೂರಿನಲ್ಲಿ ಸ್ಮಾರಕ ಇದ್ದರೂ ಸಹ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಐನೂರು ಆರುನೂರು ಕಿಲೋಮೀಟ್ರಿಂದ ರಾಜಧಾನಿಯನ್ನು ನೋಡೋದಕ್ಕೆ ಅಂತ ಎಷ್ಟೋ ಜನ ಪ್ರವಾಸಿಗರು ಬರ್ತಾರೆ. ಅವರಲ್ಲಿ Vishnuvardhan ಅವರ ಅಭಿಮಾನಿಗಳು ಇರ್ತಾರೆ. Vishnuvardhan ಅವರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಏನೂ ಇಲ್ವಾ ಅಂತ ಅವರಿಗೆ ಬೇಸರ ಆಗುತ್ತೆ. ಅವರು ಸ್ಮಾರಕವನ್ನು ನೋಡೋದಕ್ಕೆ ಮತ್ತೆ ಇನ್ನೂರು ಕಿಲೋಮೀಟ್ರ್ ಮೈಸೂರಿಗೆ ಹೋಗಬೇಕಾ ಅನ್ನುವ ಪ್ರಶ್ನೆಯನ್ನು ತೆಗೆದಿದ್ದಾರೆ. ಹಾಗಾಗಿ ಬೆಂಗಳೂರಿನಲ್ಲೇ ಆಗಬೇಕು ಅಂತ ಅವರ ಮಾತನ್ನು ಒಪ್ಪೋಣ. ಆದರೆ Vishnuvardhan ಅವರನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದಂಥ ವ್ಯಕ್ತಿ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರು. ಅವರ ಹೆಸರಿನಲ್ಲಿ ಸರ್ಕಾರದ ಅಧೀನದಲ್ಲಿದ್ದಂಥ ಒಂದು ಚಿತ್ರಮಂದಿರ ಪೂನಂ ಅನ್ನುವ ಹೆಸರಿನಲ್ಲಿ ಅದು ಜಯನಗರ ನಾಲ್ಕನೇ ಬ್ಲಾಕಿನ ಒಂದು ವ್ಯಾಪಾರ ಸಂಕೀರ್ಣದಲ್ಲಿ ಥಿಯೇಟ್ರ್ ಇದ್ದಿದ್ದು. ಆ ಥಿಯೇಟ್ರನ್ನು ಪುಟ್ಟಣ್ಣನವರ ಗೌರವಾರ್ಥ ಪುಟ್ಟಣ್ಣ ಥಿಯೇಟರ್ ಅಂತ ಬದಲಾಯಿಸಲಾಯಿತು. ಅದೇ ಸಂದರ್ಭದಲ್ಲಿ ಎಂ ಜಿ ರಸ್ತೆಯ ಯುಟಿಲಿಟಿ ಬಿಲ್ಡಿಂಗ್ನಲ್ಲಿದ್ದಂಥ ಒಂದು ಚಿತ್ರಮಂದಿರ ಸಿಂಫೋನಿ, ಅದು ಕೂಡ ಸರ್ಕಾರಿ ಸ್ವಾಮ್ಯದ ಒಂದು ಚಿತ್ರಮಂದಿರ, ಅದರ ಹೆಸರನ್ನು ಶಂಕರ್ನಾಗ್ ಚಿತ್ರಮಂದಿರ ಅಂತ ಬದಲಾಯಿಸಲಾಯಿತು. ಇವತ್ತು ಆ ಚಿತ್ರಮಂದಿರಗಳು ಅಸ್ತಿತ್ವದಲ್ಲಿ ಇದ್ದಾವ. ಜಯನಗರದಲ್ಲಿ ಪೂನಂ ಚಿತ್ರಮಂದಿರ, ಪುಟ್ಟಣ್ಣ ಚಿತ್ರಮಂದಿರ ಆದಮೇಲೆ ಯಶಸ್ವಿಯಾಗಿ ಕನ್ನಡ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾ ಇತ್ತು. ಆ ಚಿತ್ರಮಂದಿರವನ್ನು ಮುಚ್ಚುವಂಥ ನಿರ್ಧಾರವನ್ನು ತೆಗೆದುಕೊಂಡಾಗ ಪುಟ್ಟಣ್ಣನವರಿಂದ ಚಿತ್ರಜೀವನವನ್ನು ಕಟ್ಟಿಕೊಂಡಂಥ ದಿಗ್ಗಜರೆಲ್ಲರೂ ಬದುಕಿದ್ದರು. ಅವರೆಲ್ಲರೂ ಒಟ್ಟಾಗಿ ಪ್ರತಿಭಟನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಆ ಥಿಯೇಟರ್ನ ಉಳಿಸ್ಕೋಬೋದಾಗಿತ್ತು. ಆದರೆ ನಮ್ಮ ದೌರ್ಭಾಗ್ಯ, ಅದು ಉಳಿಲಿಲ್ಲ. ಆ ಥಿಯೇಟರ್ನ ಇತಿಹಾಸವನ್ನು ಕುರಿತಂತೆ ಒಂದು ಪ್ರತ್ಯೇಕವಾದ ಸಂಚಿಕೆಯನ್ನೇ ನಾವು ಸದ್ಯದಲ್ಲೇ ನಿಮ್ಮ ಮುಂದೆ ಇಡ್ತೀವಿ. ಅಂದರೆ ಇತಿಹಾಸದಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇರ್ತವೆ. ಹಾಗೆ ಘಟನೆಗಳು ನಡೆದಾಗ ಅದನ್ನು ಅತಿ ಭಾವುಕತೆಯಿಂದ ನೋಡಬಾರ್ದು, ವಾಸ್ತವಿಕ ನೆಲೆಗಟ್ಟಿನಲ್ಲಿ ನೋಡಬೇಕು. ಜೊತೆಗೆ ಆ ನೆಲಸಮವಾಗಿರುವಂಥ ಒಂದು ಸ್ಮಾರಕ ಮತ್ತೆ ನಿರ್ಮಾಣ ಆಗಬೇಕು ಅನ್ನೋದೊಂದೇ ನಮ್ಮ ಗುರಿ ಆಗಬೇಕೇ ಹೊರತು ಅದಕ್ಕಾಗಿ ಮತ್ತೊಂದು ಕುಟುಂಬದ ಹೆಸರನ್ನು ಎಳೆದು ತರೋದು, ಅವರಿಗೆ ಅವಮಾನ ಆಗೋ ಹಾಗೆ ಮಾತಾಡೋದು, ಅವರ ಬಗ್ಗೆ ಹಗುರವಾಗಿ ಮಾತಾಡೋದು, ಆ Studio ಅವ್ರ ಅಪ್ಪನ ಆಸ್ತಿನ ಅಂತ ಕೇಳೋದು, ಇದು ನಾಗರಿಕತೆಯ ಲಕ್ಷಣ ಅಲ್ಲ. ಒಂದು ರೀತಿಯಲ್ಲಿ Vishnuvardhan ಅವರು ಅದೃಷ್ಟವಂತರು. ಯಾಕೆಂದರೆ ಅವರ ಹುಟ್ಟೂರು ಮೈಸೂರಿನಲ್ಲಿ ಅವರಿಗೆ ಒಂದು ಭವ್ಯವಾದ ಸ್ಮಾರಕ ನಿರ್ಮಾಣ ಆಗಿದೆ. Rajkumar ಅವರ ಆಸೆಯಂತೆ ಗಾಜನೂರಿನಲ್ಲಿ ಕೂಡ ಒಂದು ಸ್ಮಾರಕ ನಿರ್ಮಾಣ ಆಗಬೇಕು ಅಂತ ನಾವು ಹಿಂದೆಯೇ ಒಂದು ಸಂಚಿಕೆಯಲ್ಲಿ ಹೇಳಿದ್ವು. ಆದಷ್ಟು ಬೇಗ ಅವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಾದರೂ ಅದಾದರೆ ಕನ್ನಡಿಗರು ಖಂಡಿತವಾಗಿಯೂ ಹೆಮ್ಮೆ ಪಡ್ತಾರೆ. ಇನ್ನು Rajkumar ಅವರ ಕುಟುಂಬದವರಿಗೆ ನಾನು ಆಗಲೇ ಹೇಳಿದ ಹಾಗೆ ತಮ್ಮ ಕುಟುಂಬದ ಹಿರಿಯ ಮರಣಿಸಿದಾಗ ಅವರ ಅಂತ್ಯ ಸಂಸ್ಕಾರವನ್ನು ಕೂಡ ನೆಮ್ಮದಿಯಿಂದ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಹೇಗೆ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಒಬ್ಬ ಸೈನಿಕನನ್ನು ಕುಟುಂಬದವರು ಮೌನ ಪ್ರೇಕ್ಷಕರಾಗಿ, ಮೂಕ ಪ್ರೇಕ್ಷಕರಾಗಿ ಸರ್ಕಾರ ಗೌರವವನ್ನು ಕೊಟ್ಟು ಅಂತ್ಯ ಸಂಸ್ಕಾರ ಮಾಡೋದನ್ನು ನೋಡಿ ಅದರಲ್ಲಿ ಪಾಲ್ಗೊಳ್ತಾರೋ, ಅದೇ ರೀತಿಯಲ್ಲಿ Rajkumar ಅವರ ಕುಟುಂಬದವರು ಸಹ ದೂರದಲ್ಲಿ ನಿಂತು ತಮ್ಮ ಮನೆಯ ಹಿರಿಯನ ಅಂತ್ಯ ಸಂಸ್ಕಾರವನ್ನು ನೋಡಬೇಕಾಯಿತು. ಆಮೇಲೆ ರಾತ್ರಿಯಲ್ಲಿ ಹೋಗಿ ತಮ್ಮ ಒಂದು ಶಾಸ್ತ್ರ ವಿಧಿಗಳನ್ನು ಅಲ್ಲಿ ಪೂರೈಸಬೇಕಾಯಿತು. ಅಷ್ಟಾಗಿ ಕೂಡ ಆ ಕುಟುಂಬದವರು ಯಾವತ್ತೂ ಬಾಯಿ ತೆಗೆದಿಲ್ಲ. ಅವರು ಯಾರೂ ಸರ್ಕಾರದ ಮೇಲೆ ಯಾವುದೇ ಒತ್ತಡವನ್ನು ತಂದಿಲ್ಲ. ಇಷ್ಟೇ ಹಣವನ್ನು ಹಾಕಬೇಕು, ಸ್ಮಾರಕವನ್ನು ಹೀಗೆ ಮಾಡಬೇಕು ಅಂತ ಹೇಳಿಲ್ಲ. ಸರ್ಕಾರವೇ ತನ್ನ ವಿವೇಚನೆಗೆ ತಕ್ಕಂತೆ ಅದನ್ನ ಬೆಳೆಸ್ತಾ ಇದೆ. ನಾನು ಆಗಲೇ ಹೇಳಿದ ಹಾಗೆ ಅದೊಂದು ದೇವಸ್ಥಾನದ ಹಾಗೆ, ಪುಣ್ಯಕ್ಷೇತ್ರದ ಹಾಗೆ ಬೆಳ್ಕೊಂಡು ಹೋಗ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹೊರಗಿನಿಂದ ಬಂದವರೆಲ್ಲರೂ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ನೀವು ಕನ್ನಡಿಗರು ನಮ್ಮವರೇ ಇಬ್ಬರು ವ್ಯಕ್ತಿಗಳನ್ನು ಇಟ್ಕೊಂಡು ಅವರು ಹೆಚ್ಚು ಇವರು ಹೆಚ್ಚು ಅಂತ ನಾವು ನಾವೇ ಕಿತ್ತಾಡ್ತಾ ಇದ್ದರೆ ನಮ್ಮ ಮಧ್ಯೆ ಇನ್ನೊಂದು ಇನ್ನೊಂದಷ್ಟು ಬೆಂಕಿಯನ್ನು ಹಚ್ಚುವಂಥ ಕೆಲಸವನ್ನು ಬೇರೆ ಭಾಷೆಯವರು ಮಾಡ್ತಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ನಾವು Vishnuvardhan, Rajkumar ಇವರು ಯಾರೂ ಬೇರೆ ಅಲ್ಲ, ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆ, ಇವರೆಲ್ಲರಿಗೂ ನಾವು ಗೌರವವನ್ನು ಕೊಡೋಣ. ಅವರು ಬದುಕಿದ್ದಾಗ ಪರಸ್ಪರ ಗೌರವದಿಂದಲೇ ಬದುಕಿದರು, ಯಾವತ್ತೂ ಅವರು ದ್ವೇಷದಿಂದ ಬದುಕಲಿಲ್ಲ. ಆದ್ದರಿಂದ ಒಬ್ಬರ ಅಭಿಮಾನಿಗಳು ಅಂತ ಹೇಳಿಕೊಂಡು ಇನ್ನೊಬ್ಬ ನಟನ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಕೀಳಾಗಿ ಮಾತಾಡೋದನ್ನು ಖಂಡಿತವಾಗಿಯೂ ನಿಲ್ಲಿಸಿ. ನೀವು ಯಾವುದೇ ಜಾಲತಾಣಗಳಲ್ಲಿ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟರೆ ಈಗ ಕಾನೂನಿನ ಪ್ರಕಾರ ಕೂಡ ಕ್ರಮ ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಬಂದಿರೋದ್ರಿಂದ ಆದಷ್ಟು ಎಚ್ಚರಿಕೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ಮುಂದಕ್ಕೆ ಹೋಗೋಣ ಅಂತ ಹೇಳಿ ಈ ವಿಷಯವನ್ನು ಮುಂದೆ ಯಾವುದೇ ಅಭಿಮಾನಿಗಳು ಬೆಳೆಸಬೇಡಿ, ಈ ರೀತಿಯಾಗಿ ಬೆಳೆಸಬೇಡಿ, ಕೆಟ್ಟ ರೀತಿಯಲ್ಲಿ ಬೆಳೆಸಬೇಡಿ, ಒಳ್ಳೆಯ ರೀತಿಯಲ್ಲಿ ಏನನ್ನು ಬೇಕಾದರೂ ಕಟ್ತಾ ಹೋಗೋಣ, ಕೆಡುವ ಕೆಲಸವನ್ನು ಯಾವತ್ತೂ ಮಾಡೋದು ಬೇಡ ಅಂತ ಹೇಳಿ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.